ನಾನು ನಿಮ್ಮ ಹೆಸರು ಆರ್ಗನ್ ಡೊನೇಷನ್ನ. ನಮಸ್ಕಾರ, ನಾನ್ ಆರ್ ಜೆ ನಯನ ಮತ್ತೆ ವಾಪಸ್ ಬಂದಿದ್ದೀನಿ ninety two point seven Big F ನ ಇನ್ನೊಂದು ಇನಿಷಿಯೇಟಿವ್, ಅದೇ ಬನ್ನಿ ಭಾರತದ ಅಂಗದಾತರಾಗಿ. ಹೌದು, ಅಂಗದಾನ ಅನ್ನುವಂಥದ್ದು ಶ್ರೇಷ್ಠವಾದಂತಹ ದಾನ ಅನ್ನೋದ್ರ ಬಗ್ಗೆ ನೀವು ಇತ್ತೀಚಿನ ದಿನಗಳಲ್ಲಿ ಖಂಡಿತ ಕೇಳಿರ್ತೀರಾ ಅಲ್ವಾ? ಒಬ್ಬ ವ್ಯಕ್ತಿ ತನ್ನ ಬದುಕಿನ ನಂತರ ತನ್ನ ಅಂಗಾಂಗಗಳನ್ನ ದಾನ ಮಾಡುವುದರ ಮೂಲಕ ಇನ್ನೊಂದು ಜೀವಕ್ಕೆ ಜೀವ ಕೊಡೋದು ಅಂತ ಹೇಳ್ಬೋದು. ಹೌದು, ಒಬ್ಬ ವ್ಯಕ್ತಿ ಎಂಟು ಜನರಿಗೆ ತನ್ನ ಅಂಗಾಂಗಗಳನ್ನ ದಾನವಾಗಿ ನೀಡಬಹುದು. ಅವನ ಅನುಪಸ್ಥಿತಿಯಲ್ಲಿ ಅವನ ಕುಟುಂಬದವರು ಈ ಒಂದು ಮಹತ್ ಕಾರ್ಯವನ್ನ ಮಾಡಬೇಕು ಅಂತ ಹೇಳಿದ್ರೆ ಎಮೋಷನಲಿ ತುಂಬಾ ಸ್ಟ್ರಾಂಗ್ ಇರಬೇಕಾಗತ್ತೆ. ಇನ್ನೊಂದು, ಆ ವ್ಯಕ್ತಿ ತಾನು ಬದುಕಿರುವಾಗ ಹಾಗೊಂದು ಶಪಥ ಮಾಡಿರ್ಬೇಕಾಗತ್ತೆ, ಮುಂದೊಂದು ದಿನ ನನ್ನ ಅಂಗಗಳನ್ನ ದಾನವಾಗಿ ನೀಡೋದಕ್ಕೆ ನಾನು ಬಯಸ್ತೀನಿ ಅಂತ. ಹೌದು, ಅವನ ಇಚ್ಛೆ ಆ ರೀತಿ ಇದ್ರೆ ಖಂಡಿತವಾಗಿಯೂ ಅವನ ಕುಟುಂಬದವರು ಈ ಒಂದು ಕಾರ್ಯವನ್ನ ಮಾಡಿದಾಗ ಅಲ್ಲಿ ಅಂಗಗಳಿಗಾಗಿ ಕಾಯ್ತಾ ಇರುವಂತಹ ಅದೆಷ್ಟೋ ವ್ಯಕ್ತಿಗಳ ಜೀವನ ಅನ್ನೋದು ಬೆಳಕಾಗುತ್ತೆ ಅಲ್ವಾ? ಕಣ್ಣು, ಕಿಡ್ನಿ, ಲಿವರ್ ಇದೆಲ್ಲದರ ಟ್ರಾನ್ಸ್ಪ್ಲಾಂಟೇಶನ್ ಬಗ್ಗೆ ನೀವು ಖಂಡಿತವಾಗಿಯೂ ಕೇಳಿರ್ತೀರಾ, ಪತ್ರಿಕೆಗಳಲ್ಲಿ ಓದಿರ್ತೀರಾ, ಮಾಧ್ಯಮಗಳಲ್ಲಿ ನೋಡಿರ್ತೀರಾ. ಆದರೆ ಇವತ್ತಿಗೂ ಕೂಡ ನಮ್ಮ ಭಾರತದಲ್ಲಿ ಇದರ ಬಗ್ಗೆ ಅರಿವಿನ ಕೊರತೆ ಅನ್ನೋದು ಕಾಣ್ತಾ ಇದೆ. ಹಾಗೆಯೇ ಈ ಕೊರತೆಯನ್ನ ಹೋಗಲಾಡಿಸ್ಬೇಕು, ಇದರ ಬಗ್ಗೆ ಅರಿವು ಮೂಡಿಸುವಂತಹ ಪ್ರಯತ್ನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಅರಿವು ಮೂಡಿಸುವಂತಹ ಒಂದು ಕಾರ್ಯಗಳು ನಿರಂತರವಾಗಿ ಸಾಗ್ತಾ ಇದೆ. ಆ್ಯಂಡ್ ನಾವು ninety two point seven Big F ಎಂನಿಂದ ಇಡೀ ಭಾರತದಾದ್ಯಂತ ಇರುವಂತಹ ಎಲ್ಲ big F M R Js ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗೆ ನಾವು ಎಷ್ಟೋ ಇಂಟರ್ವ್ಯೂಸ್ನ ತಗೋತಾ ಇದ್ದೀವಿ, ಎಷ್ಟೋ ಜನ ಅಂಗಾಂಗ ದಾನಿಗಳ ಕುಟುಂಬದವರು ಮಾತಾಡ್ತಾ ಇದ್ದಾರೆ, ಅಂಗಾಂಗಗಳನ್ನ ರಿಸೀವ್ ಮಾಡಿದಂತಹ ವ್ಯಕ್ತಿಗಳು ಮಾತಾಡ್ತಾ ಇದ್ದಾರೆ. ಈ ಪ್ರಯತ್ನದಲ್ಲಿ ನಾವು ಮಾತ್ರ ಅಲ್ಲ, ನಮ್ಮ ಜೊತೆ NOTTO National Organ and Tissue ಅಥ್ಲೀಟ್ಗಳು ಕೂಡ ನಮ್ಮ ಜೊತೆ ಮಾತಾಡ್ತಾ ಇದ್ರು. ಅವರು ನಮ್ಮ ದೇಶವನ್ನ ಪ್ರತಿನಿಧಿಸೋದಕ್ಕೆ ಕಾರಣ ಅವರಿಗೆ ಅದ್ಯಾರೋ ನೀಡಿದಂತಹ ಅಂಗಾಂಗ ದಾನ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾದಂತಹ ವಿಚಾರ. ಹೀಗೆ ಪ್ರತಿ ಕ್ಷಣ ಅಂಗಾಂಗಗಳ ನಿರೀಕ್ಷೆಯಲ್ಲಿರುವಂತಹ ಅದೆಷ್ಟೋ ವ್ಯಕ್ತಿಗಳಿಗೆ ಜೀವದಾನ ನೀಡಬೇಕು ಅಂತ ಹೇಳಿದ್ರೆ ಅಂಗಾಂಗ ದಾನದ ಬಗ್ಗೆ ಅರಿವು ಮೂಡಿಸುವಂತಹ ಒಂದು ಅಗತ್ಯತೆ ಇದೆ. ಹಾಗೆ ಇದರ ಪ್ರಯುಕ್ತ ಈ ಸಲ ನಾವು ಭೇಟಿ ನೀಡಿದ್ದು ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ಗೆ. ಅಲ್ಲಿನ ಸ್ಟೂಡೆಂಟ್ಸ್ ಕೂಡ ಅಂಗಾಂಗ ದಾನ ಮಾಡುವಂತಹ ಒಂದು ಪ್ಲೆಡ್ಜ್ ನ ತಗೊಂಡಿದ್ದಾರೆ. ಹಾಗೆ ಈ ಪ್ರತಿಜ್ಞಾವಿಧಿಯನ್ನ ಬೋಧಿಸೋದಕ್ಕೆ ನಮ್ ಜೊತೆ ಇದ್ದಾರೆ Doctor Antony Silvan D'Souza, Dean F M M C. ಅವ್ರನ್ನ ನಮ್ಮ ಬಿಗ್ ಎಫ್ ಎಂಗೆ welcome ಮಾಡ್ತಾ ಇದ್ದೀನಿ.
Uh, good evening. First of all, we greatly appreciate what uh, ninety-two point seven Big F M is doing. We must appreciate uh, they are even educating uh, people about the importance of organ donation. And organ donation,
Thank you.
as uh, doctors and medical students, uh, I don't have to mention much about the significance of organ donation. However, it's one of the biggest donations, the greatest donations one can make for to save another human life. So maybe liver, heart, kidney, skin, et cetera. These are all classified as organ donations. And most of the time, there is a huge waiting list for organ donation under Jeeva Suraksha of the government organization. It's an N G O which monitors. So, however, when there are uh, close relatives and uh, with acceptance, with the mutual consent, even relatives' organs can be donated. Even in Father Muller's, recently we had about five live donations, renal kidney donations. Uh, both were operated simultaneously, donor as well as the recipient. So on this day, once again I congratulate ninety-two point seven Big F M, and I request all our uh, students willingly to uh, uh, stand for the pledge. Those who are willing may can uh, stand. It's uh, not that we are going to catch hold of you, so please. Donation is very important. It is for a very good cause. So now on this uh, day, we have conducted multiple camps also, community medicine, urology, nephrology, et cetera. So this uh, day, now we have a small group of students. Uh, those who are willing, I request you to stand and stretch your arm forwards and to take the oath for organ donation.
Are you all ready to take a pledge? ಇದ್ರಲ್ಲಿ ಏನಾದ್ರೂ ಡೌಟ್ಸ್ ಇದೆಯಾ? You know about organ donation, right? You heard about it.
Understand the importance of
We all understand the importance of
organ donation
donation
to save a fellow human life.
to save a fellow human life.
And I will be a organ donor.
And I will be a organ donor. Seven nine double seven Nine two seven nine two seven. ಇನ್ನೊಂದ್ಸಲ ಹೇಳ್ತೀನಿ, I repeat, seven nine double seven nine two seven nine two seven. ಈ ನಂಬರ್ ಮೂಲಕ you can register through this number, so that from Mangalore, yes, these many people are registering for organ donation. So it's an awareness campaign and uh, we want to create some changes at least, because we human beings came here for one or another purpose, I believe. ನಾವು ಯಾವುದೋ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರನೇ ಈ ಭೂಮಿ ಮೇಲೆ ಬಂದಿದೀವಿ ಅಂತ. ಹೋಗೋದು ಹೇಗಿದ್ರು ಹೋಗ್ತೀವಿ, ಹೋಗುವಾಗ ಏನಾದ್ರೂ ಒಳ್ಳೇದ್ ಮಾಡಿ ಹೋಗೋದಕ್ಕೆ ಒಂದು it's an opportunity to do something, I feel. So ನಾವು ನಮ್ಮ ನಂತರ ಏನಾಗುತ್ತೆ we don't know, but ನಾವು ಈ ರೀತಿ ಮಾಡೋದ್ರಿಂದ ಸಮಾಜಕ್ಕೊಂದು ಮೆಸೇಜ್ ಹೋಗುತ್ತೆ ಅಂಡ್ ಫ್ಯೂಚರ್ ಜನರೇಷನ್ಗೆ ಇದೊಂದು ಮಾದರಿಯನ್ನ ನಾವು ಸೆಟ್ ಮಾಡಿ ಕೊಟ್ಟಾಗುತ್ತೆ. So you all budding doctors and young India, I feel ಏನಾದ್ರೂ ಒಳ್ಳೆ ಕೆಲಸ ಆಗ್ಬೇಕು ಅಂತಂದ್ರೆ ನಿಮ್ಮ ಮೂಲಕ ಅದು ಆಗುತ್ತೆ ಅನ್ನುವಂತ ಒಂದು ನಂಬಿಕೆ. So ninety two point seven Big F M ನ ಬನ್ನಿ ಭಾರತದ ಅಂಗದಾತರಾಗಿ ಕ್ಯಾಂಪೇನ್ ಅಲ್ಲಿ ನೀವೆಲ್ಲ ನಮ್ಮ ಜೊತೆ ಆಗ್ಬೇಕು ಅಂತ ಕೇಳ್ಕೊಳ್ತಾ ಇದೀನಿ. And thank you so much sir for this opportunity. Kelvin sir help me to do this <laughs> execution and all, and for uh, everything I need to thank Kelvin sir and uh, sir.
Thank you.
Thank you very much. Ninety two point seven Big F M ಕೇಳ್ತಾ ಇರಿ, ಯೋಚನೆ ಯಾಕೆ, ಚೇಂಜ್ ಓಕೆ.
Thank you.
ನಾನು ನಿಮ್ಮ ಹೆಸರು ಆರ್ಗನ್ ಡೊನೇಷನ್ ನ ಪ್ಲೆಡ್ಜ್ ನ ತಗೊಂಡು ಈ ಒಂದು ಆರ್ಗನ್ ಡೊನೇಷನ್ ನ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯವನ್ನು ಮಾಡ್ತೀನಿ. ನನ್ನಿಂದ ಇನ್ನೊಂದಿಷ್ಟು ಜನರಿಗೆ ಇದ್ರ ಬಗ್ಗೆ ಗೊತ್ತಾಗೋ ಹಾಗೆ ಮಾಡ್ತೀನಿ. Ninety two point seven Big F M ನ ಬನೋ ಇಂಡಿಯಾ ಕಿ ಅಂಗದಾತ, ಬನ್ನಿ ಭಾರತದ ಅಂಗದಾತರಾಗಿ ಕ್ಯಾಂಪೇನ್ ನಲ್ಲಿ ನಾನು ಕೂಡ ಭಾಗಿಯಾಗ್ತೀನಿ. Thank you very much guys.